ದೇಶದ ಪ್ರತಿ ಭಾಗಕ್ಕೂ ಸಂಪರ್ಕ ವ್ಯವಸ್ಥೆ ಕಲ್ಪಿಸುವ ಡಿಜಿಟಲ್ ಇಂಡಿಯಾದ ಉಪಕ್ರಮವಾಗಿ ಇದೇ ವರ್ಷದ ಮಧ್ಯಂತರದಲ್ಲಿ ಜಿ-ಸ್ಯಾಟ್ ಟ್ವೆಂಟಿ ಉಪಗ್ರಹವನ್ನು ಉಡಾವಣೆ ಮಾಡುವುದಾಗಿ New Space India Limited N S I L ಅಧ್ಯಕ್ಷ ಡಿ ರಾಧಾಕೃಷ್ಣ ತಿಳಿಸಿದ್ದಾರೆ.
ಯು ಎಸ್ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ
ದೂರದರ್ಶನದೊಂದಿಗೆ ಅವರು, ಎರಡು ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಆರಂಭಗೊಂಡಿರುವ ಕೇಂದ್ರ ಸರ್ಕಾರದ ಎನ್ಎಸ್ಐಎಲ್ ಸಂಸ್ಥೆ ವಾಣಿಜ್ಯೋದ್ದೇಶದ ಉಪಗ್ರಹಗಳ ತಯಾರಿಕೆ, ನಿರ್ವಹಣೆ ಮತ್ತು ಬಳಕೆಯ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದೆ. ವಿಮಾನಗಳಲ್ಲಿನ ದೂರಸಂಪರ್ಕ ಮತ್ತು ಮೊಬೈಲ್ ವ್ಯವಸ್ಥೆಯ ಆಪ್ಗಳ ದತ್ತಾಂಶ ರಕ್ಷಣೆ ಸೇರಿದಂತೆ ವಿವಿಧ ಉದ್ದೇಶಗಳಿಗಾಗಿ ಜಿ-ಸ್ಯಾಟ್ ಟ್ವೆಂಟಿ ಉಪಗ್ರಹವನ್ನು ನಿರ್ಮಾಣ ಮಾಡಿದೆ. ಅಮೆರಿಕದ ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಕೇಂದ್ರದಿಂದ ಎರಡನೇ ತ್ರೈಮಾಸಿಕದಲ್ಲಿ ಉಡಾವಣೆ ಮಾಡಲಾಗುವುದು ಎಂದು ತಿಳಿಸಿದರು. ನಾಲ್ಕು ಸಾವಿರದ ಏಳ್ನೂರು ಕೆಜಿ ತೂಕದ ಈ ಉಪಗ್ರಹದ ಉಡಾವಣೆಯಿಂದ ಈಶಾನ್ಯ ರಾಜ್ಯಗಳು, ಲಕ್ಷದ್ವೀಪ ಮತ್ತು ಜಮ್ಮು ಕಾಶ್ಮೀರದಂತಹ ದುರ್ಗಮ ಪ್ರದೇಶಗಳಿಗೂ ಸಂಪರ್ಕ ಕಲ್ಪಿಸಲು ಸಾಧ್ಯವಾಗಲಿದೆ ಎಂದವರು ತಿಳಿಸಿದರು.
ಸ್ಯಾಟಲೈಟ್ ಲೈಟ್ ಕಾಶ್ಮೀರ ಆ ಥರ ರೆಗ್ಯುಲರ್ ಫೈಬರ್ ಲಿಂಕ್ಸ್ ಎಲ್ಲ ಹೋಗಲ್ಲ. ಸೊ ಈ ಸ್ಯಾಟಲೈಟ್ ಮೂಲಕ ಆ ಥರ ಏರಿಯಾಸ್ಲ ಎಲ್ಲ ಕನೆಕ್ಟ್ ಮಾಡಿಬಿಟ್ಟು ಆಲ್ ಇಂಡಿಯಾಲ್ಲಿ ಬಂದು digital connectivity government of India ಅವರ ಇನಿಷಿಯೇಟಿವ್ ಅನ್ನು ಮಾಡ್ತಾ ಇದ್ದಾರೆ. ಆ ಬಗ್ಗೆ ಇದೆಲ್ಲ ತುಂಬ ಯೂಸ್ ಆಗ್ತಾ ಇದ್ದ. ಸೊ ಆ ಪ್ರೋಗ್ರಾಮ್ ನಾವು ಆ ಥರ ಮ್ಯಾಂಡೇಟ್ ಫಿಕ್ಸ್ ಮಾಡಿಬಿಟ್ಟು ಈ ಥರ ಒಂದು mission New Space India Limited ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.